ದಸರಾ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ ನಿವೃತ್ತ ಸೇನಾಧಿಕಾರಿ ಬಗ್ಗವಳ್ಳಿ ಸೋಮಶೇಖರ್ ರಾಜು ಅವರು ಮಾತನಾಡಿ, ದಸರಾ ಎಂದರೆ ಧರ್ಮದ ಜಯ, ಮಹಿಷಾಸುರ ಮರ್ದಿನಿ, ರಾಮ ರಾವಣರ ಕತೆ ಈ ದಸರಾ ವೇಳೆ ಪ್ರಸ್ತುತಗೊಳ್ಳಲಿದೆ. ಈ ಕತೆಗಳ ಅರ್ಥ ಇಷ್ಟೇ, ಅನ್ಯಾಯ ಎಷ್ಟೇ ಬಲಿಷ್ಠವಾದರೂ ಸತ್ಯದ ಮುಂದೆ ಸೋಲಲೇಬೇಕು. ಹಬ್ಬ ನಮ್ಮನ್ನ ಒಟ್ಟುಗೂಡಿಸುತ್ತದೆ. ಹಬ್ಬ ಪಾಠ ಕಲಿಸುವ ಶಾಲೆ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶಿಸ್ತು ಮತ್ತು ಮೌಲ್ಯ ಕಲಿಸುತ್ತದೆ. ದಸರಾ ಯಶಸ್ವಿಯಾಗಿ ನಡೆಯಲು ಸ್ವಚ್ಛತೆ ಮತ್ತು ಶ್ರದ್ಧೆ ಮುಖ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಸಕ ಚನ್ನಬಸಪ್ಪ ವಹಿಸಿದ್ದರು. MLC doctor Dhananjaya Sarji, DS Arun, ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಿಮ್ಮ ಪರ್ಫಾರ್ಮೆನ್ಸು ಭಾಳ ಚೆನ್ನಾಗಿತ್ತು. So my compliments to each one of you. ನಾನು ಹೆಚ್ಚು ಕಮ್ಮಿ 22 ತಿಂಗಳ ಹಿಂದೆ ಇಂಡಿಯನ್ ಆರ್ಮಿಯಿಂದ ರಿಟೈರ್ ಆದೆ. ಕಾಶಿ ಅವ್ರು ಹೇಳ್ದಂಗೆ ನಮ್ಮ ಹಳ್ಳಿಯಲ್ಲಿ ಸೆಟ್ಲ್ ಆಗಿದ್ದೀವಿ. ನನ್ನ ಕಳೆದ 62 ವರ್ಷದಲ್ಲಿ 50 ವರ್ಷ ಯೂನಿಫಾರ್ಮ್ ಹಾಕುವ ಸೌಭಾಗ್ಯ ನನ್ನದು. ಆ 50 ವರ್ಷದಲ್ಲಿ ಹೆಚ್ಚು ಕಮ್ಮಿ 11 ವರ್ಷ ಸೈನಿಕ್ ಸ್ಕೂಲು, NDA, IMA ಎಲ್ಲ ಟ್ರೈನಿಂಗ್ ಆಯಿತು. 39 ವರ್ಷ ಮಿಲಿಟ್ರಿಯಲ್ಲಿ ಸರ್ವಿಸ್ ಆಯಿತು. ಸೊ ನನ್ನ ಪ್ರಕಾರ ನಾನು ಇವತ್ತು ಈ ಹಂತಕ್ಕೆ ಬರಲು ದೇವರ ದಯ, ಗುರುಹಿರಿಯರ ಆಶೀರ್ವಾದ ಮತ್ತು ನಮ್ಮ ತಂದೆ ತಾಯಿಯರ ಮಾರ್ಗದರ್ಶನವೇ ಕಾರಣ. ಇದರ ಜೊತೆಗೆ ನಮ್ಮ ಧರ್ಮಪತ್ನಿ ಶಕುಂತಲೆ ಇವತ್ತು ಬಂದಿಲ್ಲ, ಅವರ ಸಪೋರ್ಟು ಮತ್ತು ಸ್ಯಾಕ್ರಿಫೈಸು ಭಾಳ ಇಂಪಾರ್ಟೆಂಟು. ಇಲ್ಲಿ ಭಾಳ ಪ್ರಮಾಣದಲ್ಲಿ ಲೇಡೀಸ್ ಕುಂತಿದ್ದಾರೆ. ನಿಮ್ಮ ಗಂಡಂದಿರು ಮುಂದೆ ಬರ್ತಾ ಇದ್ದಾರೆ ಅಂದರೆ ನಿಮ್ಮ ಬೆಂಬಲ ಬಹಳ ಇಂಪಾರ್ಟೆಂಟು, ನಿಮ್ಮ ಸಪೋರ್ಟ್ ಬಹಳ ಇಂಪಾರ್ಟೆಂಟು. ಸೊ ಅವರಿಗೆ ನನ್ನ ವಿಶೇಷ ನಮಸ್ಕಾರ. ಈ 39 ವರ್ಷ ಮಿಲಿಟರಿ ಸರ್ವಿಸ್ನಲ್ಲಿ ಕಾಶ್ಮೀರದಿಂದ ಕೆಳಗಡೆ ಕನ್ಯಾಕುಮಾರಿ, ಈ ಕಡೆ ರನ್ ಆಫ್ ಕಚ್ಚಿಂದ ಮಣಿಪುರ್ ಎಲ್ಲ ಕಡೆ ನಮಗೆ ಸರ್ವಿಸ್ ಮಾಡುವ ಚಾನ್ಸ್ ಸಿಕ್ಕಿತು. ಅದರಲ್ಲಿ ನಾನು ನಾರ್ಮಲಿ ನಮ್ಮ ಫಸ್ಟ್ ಪೋಸ್ಟಿಂಗ್ ನಾನು 1984ನಲ್ಲಿ ಆಗಿದ್ದು ಲೇ ಲಡಾಖ್. ಲೇ ಲಡಾಖ್ ಜನ ಕೇಳಿರ್ಬೋದು. ಅದರಲ್ಲೂ 6 ತಿಂಗಳು ಹೋದಲ್ಲಿ ನಾವು ಸಿಯಾಚಿನ್ ಗ್ಲೇಷಿಯರ್ನೊಳಗೆ ಡಿಪ್ಲಾಯ್ ಆದ್ವಿ. ಸಿಯಾಚಿನ್ ಗ್ಲೇಷಿಯರ್ ಇರೋದು ಸ್ಟಾರ್ಟ್ ಆಗೋದು 18,000 ಅಡಿ ಇಂದ 22,000 ಅಡಿ ತನಕ ಹೋಗುತ್ತದೆ. ಅಲ್ಲಿ ಟೆಂಪ್ರೇಚರು -50 ಡಿಗ್ರಿ ಸೆಂಟಿಗ್ರೇಡ್. ನಿಮ್ಮ ಡೀಪ್ ಫ್ರೀಸರ್ನೊಳಗೆ -10ರಿಂದ 12 ತನಕ ಇರುತ್ತೆ. ನಮ್ಮ ಕಡೆಯಿಂದ ಜನ ಆ ಹೈಟಿಗೆ ಮೌಂಟೇನಿಯರಿಂಗ್ ಎಕ್ಸ್ಪೆಡಿಷನ್ ಅಂತ ಹೋಗ್ಬಿಟ್ಟು ಒಂದು ಬಾವುಟ ಹಾರಿಸಿ ಒಂದು 15 ನಿಮಿಷ ಇದ್ದು ಬಂದ್ಬಿಡ್ತೀವಿ ಕೆಳಗಡೆ. ಸೊ ನಾವು ಅವಾಗ ಇಂಡಿಯಾ ಪಾಕಿಸ್ತಾನ ಮಧ್ಯೆ ಅಲ್ಲಿ ಗಲಾಟೆ ಆಗಿತ್ತು. ಸೊ ನಾವು ಅಲ್ಲಿ ಹೋಗಿ ಫುಲ್ 4 ತಿಂಗಳ ಮೇಲಿದ್ವಿ. ಆ -50 ಡಿಗ್ರೀಸು ವಿಂಡ್ ಚಿಲ್ ಫ್ಯಾಕ್ಟರ್ ಅಂತ ಇರುತ್ತೆ, ಅದು ಗಾಳಿ ಬೀಸಿದಾಗ ಅದು ಟೆಂಪ್ರೇಚರ್ ಇನ್ನೂ ಕೆಳಗೆ ಹೋಗುತ್ತದೆ. ಸೊ ಆ ವಾತಾವರಣದಲ್ಲಿ ನಮಗೆ ಶುರುನಲ್ಲಿ as a second lieutenant young officer ಇದ್ದಾಗ ಆಪರೇಷನ್ ಮಾಡೋಕ್ಕೆ ಚಾನ್ಸ್ ಸಿಕ್ತು. ನಿಮಗೆಲ್ಲರಿಗೂ ಚಾನ್ಸ್ ಸಿಕ್ಕರೆ ಅಟ್ಲೀಸ್ಟ್ ಲೇ ಲಡಾಖಾರು ಒಂದ್ಸತಿ ಹೋಗಿ ನೀವು ನೋಡಿ ಬರಬೇಕು. ಲೇಲಗೆ ವಿಮಾನದಲ್ಲಿ ಇಳಿದಾಗ ನೀವು 10,000 ಅಡಿ ಎತ್ತರದಲ್ಲಿ ನಿಮ್ಮ ವಿಮಾನ ಇಳಿಯುತ್ತದೆ.
ಅದಾದಮೇಲೆ ನಮಗೆ ಕಾಶ್ಮೀರದಲ್ಲಿ ಒಂದು ನಾಲ್ಕೈದು ಕಡೆ ಸರ್ವಿಸ್ ಮಾಡೋ ಚಾನ್ಸ್ ಸಿಕ್ತು. ಉರಿ ಕೇಳಿರ್ಬೋದು ನಾವು, ಅಲ್ಲಿ ಕಮಾಂಡರ್ ಆಗಿದ್ದೆ. ದಕ್ಷಿಣ ಕಾಶ್ಮೀರ, ಫುಲ್ ಕಾಶ್ಮೀರದು ಇನ್ಚಾರ್ಜ್ ನಾನಿದ್ದೆ 2019 ಒಳಗೆ. ಇದೇ ಥರ -40 ಹೆಂಗಿರುತ್ತೋ ಅದೇ ಥರ ನಾವು +50ನೂ ನೋಡಿದ್ದೀವಿ. ಬ್ರಾಸ್ ಟ್ಯಾಕ್ಸ್ ಅಂತ 1987 ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಗಲಾಟೆ ಆಗೋ ಸಂಭವ ಆಗಿತ್ತು. ಆವಾಗ ನಾವು ಒಂದು ವರ್ಷ ಡಿಪ್ಲಾಯ್ ಆಗಿದ್ವಿ. ಅಲ್ಲಿ ಟೆಂಪ್ರೇಚರ್ +50 ಡಿಗ್ರೀಸು. ಸೊ ಇದೆಲ್ಲ ಹೇಳುವುದೊಂದು ಮಾತು ಏನಂದರೆ, ಮಿಲಿಟ್ರಿಯಲ್ಲಿ ನೀವೆಲ್ಲರೂ ಸೇರ್ಕೊಂಡ್ರೆ ಒಂದು ಆಪರ್ಚುನಿಟಿ ಸಿಗುತ್ತೆ ದೇಶ ನೋಡೋಕ್ಕೆ, ವಿದೇಶ ನೋಡೋಕ್ಕೆ, ಪ್ಲಸ್ ಈ ಥರದ ವಾತಾವರಣದಲ್ಲಿ ಒಂದು ದೇಶಕ್ಕೆ ಸೇವೆ ಕೊಡುವುದಕ್ಕೆ. ನಾನು ಇವತ್ತಿಗೆ ಮಾತಾಡ್ತಿರ್ಬೇಕಾದ್ರೆ, ನೀವೆಲ್ಲರೂ ಈಗ ಕುತ್ಕೊಂಡು ಈ ಸಂಭ್ರಮ ಮಾಡ್ತಿರ್ಬೇಕಾದ್ರೆ, ನಮ್ಮ ಲಕ್ಷಾಂತರ ಸೈನಿಕರು ಈಗೂ ಗಡಿ ಪ್ರದೇಶದಲ್ಲಿ ಮಳೆ, ಹಿಮ ಅವನ್ನೆಲ್ಲರೂ ಎದುರಿಸ್ಕೊಂಡು ಪೆಹರಿದಾರರಾಗಿದ್ದಾರೆ. So they are doing their job because of which you are able to live in peace here. So ನಾನು ಇನ್ನೊಂದು ಎರಡು ಮಾತು ಹೇಳ್ತೀನಿ ಮಿಲಿಟ್ರಿ ಬಗ್ಗೆ. ನೀವೆಲ್ಲರೂ ಇಲ್ಲಿ ತಾಯಂದ್ರು ಕುಂತಿದ್ದೀರ. ನಮ್ಮ ತಂದೆ ಮಿಲಿಟ್ರಿ ಸೇರ್ಬೇಕಂತಿದ್ರು 1962ನೊಳಗೆ. ಅವಾಗ ಅವರ ತಾಯಿ ನಿಲ್ಸಿದ್ರಂತೆ, ಯಾಕೆ ಹೋಗ್ತೀಯಾ ಮಿಲಿಟ್ರಿ ಸೇರಕ್ಕೆ ಅಂತ ಹೇಳ್ಬಿಟ್ಟು. ಆ ಆಸೆ ನಾನು ಪೂರೈಕೆ ಆಯಿತು. ಸೊ ಇಲ್ಲಿ ಕುಂತಿರುವ ಲೇಡೀಸು ಪ್ಲಸ್ ಪೇರೆಂಟ್ಸ್ ನಿಂತಿದ್ದೀರ, ನಿಮ್ಮ ಮಕ್ಕಳು ಮಿಲಿಟ್ರಿ ಸೇರಬೇಕು ಅಂದರೆ ನಿಲ್ಲಿಸ್ಬೇಡ್ರಿ. ಅದೊಂದು ಅದ್ಭುತವಾದ ಅವಕಾಶ ಅವರಿಗೆ ಸೇವೆ ಸಲ್ಲಿಸೋದಕ್ಕೆ. ಸೊ ಇದ್ರ ಬಗ್ಗೆ ನಿಮಗೆ ಏನಾದ್ರು ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಬರ್ಬೋದು. ಬಗ್ಗವಳ್ಳಿ ಇಲ್ಲಿಂದ ದೂರ ಅಲ್ಲ, ಇಲ್ಲ ಇಂಟರ್ನೆಟ್ನಲ್ಲೂ ನಿಮಗೆ ಸಿಗುತ್ತೆ. ಬಟ್ ನಾನು ಪರ್ಸ್ನಲಿ ಮೀಟ್ ಮಾಡಬೇಕು ಅಂದ್ರೂ ಬರ್ಬೋದು, ಮೀಟ್ ಮಾಡ್ಬೋದು. ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾಹಿತಿ ಕೊಡ್ತೀನಿ. ದಸರಾ ಬಗ್ಗೆ ಒಂದೆರಡು ಮಾತು. ಇವತ್ತು ನಾವು ದಸರಾ ಹಬ್ಬದ ಉದ್ಘಾಟನೆ ಮಾಡಿದ್ದೇವೆ. ದಸರಾ ಹಬ್ಬ ಎಂದರೆ ಸತ್ಯದ ಜಯ, ಧರ್ಮದ ಜಯ. ನೀವೆಲ್ಲರೂ ಕೇಳಿದ್ರಿ ಮಹಿಷಾಸುರ ಮರ್ದಿನಿ ದೇವಿಯ ವಿಜಯ, ರಾಮ ರಾವಣನ ಕಥೆ, ಇವೆಲ್ಲವೂ ನಮಗೆ ಒಂದೇ ಒಂದು ಪಾಠ ಹೇಳ್ಕೊಡ್ತವೆ. ಏನಂದ್ರೆ, ಅನ್ಯಾಯ ಎಷ್ಟೇ ಬಲಶಾಲಿ ಆಗಿದ್ದರೂ ಸತ್ಯ ಮತ್ತು ಧರ್ಮದ ಮುಂದೆ ಅದು ಯಾವಾಗಲೂ ಸೋಲಲೇಬೇಕು. ಇದಕ್ಕೆ ಸಾಮಾಜಿಕ ಒಂದು ಮಹತ್ವನೂ ಇದೆ. ಏನಂದ್ರೆ, ಹಬ್ಬ ಅನ್ನೋದು ಕೇವಲ ಅಲಂಕಾರ, ದೀಪ, ಮೆರವಣಿಗೆ ಮಾತ್ರವಲ್ಲ. ಹಬ್ಬ ನಮ್ಮನ್ನು ಒಟ್ಟುಗೂಡಿಸುತ್ತದೆ. ನಗರದಿಂದ ಗ್ರಾಮವರೆಗೂ, ಶ್ರೀಮಂತರಿಂದ ಸರಳ ಜೀವಿಯವರೆಗೂ ಎಲ್ಲರಿಗೂ ಒಂದೇ ವೇದಿಕೆಯಲ್ಲಿ ಸೇರಿ ಸಂಭ್ರಮಿಸುವುದು ದಸರಾ ಹಬ್ಬದ ವಿಶೇಷತೆ. ನಾನು ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಇಲ್ಲಿ ಸಂಗೀತ, ನೃತ್ಯ, ನಾಟಕ, ಕಲೆ, ಕ್ರೀಡೆ ಎಲ್ಲವೂ ಜೀವಂತವಾಗಿ ಕಾಣುತ್ತಿದ್ದಾವೆ. ಇದು ನಮ್ಮ ಸಂಸ್ಕೃತಿ ಜೀವಂತವಾಗಿರುವುದಕ್ಕೆ ಒಂದು ಸಾಕ್ಷಿ.
ಯುವಕರಿಗೂ ಒಂದು ಸಂದೇಶ ಇದೆ ದಸರಾ ಹಬ್ಬದಲ್ಲಿ. ನಾವು ವಿಶೇಷವಾಗಿ ಯುವಕರಿಗೆ ಏನು ಹೇಳಬೇಕಂದ್ರೆ, ಹಬ್ಬಗಳು ಕೇವಲ ರಜಾ ಅಥವಾ ಮನೋರಂಜನೆ ಅಲ್ಲ, ಹಬ್ಬಗಳು ಪಾಠ ಕಲಿಸುವ ಒಂದು ಶಾಲೆ. ದಸರಾ ಹಬ್ಬದಲ್ಲಿ ನಡೆಯುವ ನಾಟಕ, ಕ್ರೀಡೆ, ಕವನ, ಸ್ಪರ್ಧಾ, ಸಂಗೀತ, ನೃತ್ಯ ಇವೇನು ಕಲಿಸ್ಕೊಡ್ತೇವೆ ಅಂದರೆ ಒಂದು ಶಿಸ್ತು, ಧೈರ್ಯ, ತ್ಯಾಗ, ಸೇವಾ.
ಜಿಎಸ್ಟಿ ದರ.